ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿ ಅಡುಗೆ ಮನೆಯಿಂದ ಚಟ್ನಿ ರೆಸಿಪಿಗಳು ತಂದ ನಾನು. ನನ್ನ ಸಂಕ್ರಾಂತಿ ಸ್ಟಾರ್ಟ್ ಆಯಿತು. ಮೊದಲ ನಿಮಗೆಲ್ಲ ಚಟ್ನಿಗಳು ಎಲ್ಲ ಮಾಡ್ತೇನೆ, ತೋರಿಸ್ತೇನೆ ಅಂತ ಹೇಳಿದ್ನಿ. ಚಟ್ನಿ ರೆಸಿಪಿಗೆ ನಾನು ಇವಾಗ ಫಸ್ಟಿಗೆ ಅಗಸಿ ಹಿಂಡಿ ಮಾಡೇನು. ಮೂರು ಚಟ್ನಿ ಒಂದೇ ದಿನ ಮಾಡಿದನು, ಆದ್ರೆ ಒಂದೊಂದು ವಿಡಿಯೋಗಳು ನಾನು ಬೇರೆ ಬೇರೆ ಮಾಡತನು. ಮೇನ್ ಅಗಸಿ ಮತ್ತು ಕೊತ್ತಂಬರಿ, ಕರಿಬೇವ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆ, ಒಂದು ಏಲಕ್ಕಿ ಮತ್ತು ಖಾರ, ಉಪ್ಪು, ಅರಿಶಿನ ಇದನ್ನಿಷ್ಟು ತೊಗೊಂಡನು. ಮೂರು ಚಟ್ನಿ ಸಪ್ರೇಟ್ ಸಪ್ರೇಟ್ ವೀಡಿಯೋನ ಮಾಡಿ ಹಾಕತನು. ಇವು ಅಗಸಿ ಬೀಜ ಅಂತ ಕಾಸ ಇವು ಕೂದಲ್ಕಾಗಲಿ, ಹೆಲ್ತಿಗಾಗಲಿ, ಮತ್ತು ಬೊಜ್ಜು ಕರಗೋದಕ್ಕಾಗಲಿ, ಡೈಜೆಷನ್ಗಾಗಲಿ, ಮತ್ತು ಇದು ಕೆಮ್ಮಿಗೆ ಎಲ್ಲದಕ್ಕೂ ಭಾಳ ಚಲೋ ಇರ್ತೈತಿ, ಚಲೋ ಅಂತಾರೆ ಇದಕ್ಕೆ. ಅಗಸಿ ಬೀಜದ್ಲೇನ ನಾನು ಇದನ್ನು ಫಸ್ಟ್ಗೆ ಚಟ್ನಿ ಮಾಡೋದು ತೋರ್ಸತನು. ಇವನ್ನ ಸಣ್ಣ ಉರಿಯಲ್ಲೇ ಚಂದಗ ಹುರಿಬೇಕು ಇವನ್ನ, ಚಟಪಟ ಚಟಪಟ ಅಂತ ಕಾಸು ಅನ್ನೋ ಮಟ. ಇವನ್ನ ಅಗಸಿ ಬೀಜ ವೇಟ್ ಲಾಸ್ ಸಂಬಂಧ ಹಂಗನೂ ತಿಂತಾರು. ನಾನು ಯಾವಾಗಾದರೂ ತಿಂದಿರ್ತೇನೆ ಇವನ್ನ. ಮತ್ತು ಇದು ಅಗಸಿ ಪುಡಿ ಮಾಡಿ ಕಾಸ ಮಜ್ಜಿಗೆ ಜೋಡಿ ತಿಂದ್ರೆ ಹೆಲ್ತ್ ಪ್ರಕಾರ ಮೊನ್ನೆ ಒಂದು ಯಾವುದೋ ವಿಡಿಯೋದಾಗ ನೋಡೀನಿ, ಹೆಲ್ತಿಗೆ ಭಾಳ ಬೆಸ್ಟ್ ಅಂತ ಕಾಸ ಒಂದು ಯಾವುದೋ ವಿಡಿಯೋದೊಳಗೆ ಫೇಸ್ಬುಕ್ ಒಳಗೆ ನೋಡಿದ್ನಿ ನಾನು. ಇವನ್ನೆಲ್ಲ ಹುರ್ಕೊಂಡು ಕಾಸ ಅವನೇನು ಕೊತ್ತಂಬರಿ ಮತ್ತು ಜೀರಿಗೆ ಮತ್ತು ಏಲಕ್ಕಿ ಕರಿಬೇವು ಇರ್ತದಲ್ಲ, ಅಂದ್ರೆ ಹಸಿ ಪದಾರ್ಥ ಇರ್ತಾವೆ, ಒಂದು ಸ್ವಲ್ಪ ಹುರ್ಕೋಬೇಕು ಅವನ್ನ. ಬೆಳ್ಳುಳ್ಳಿ ಮಾತ್ರ ಹುರ್ಕೋಬಾರ್ದು, ಹಂಗೆ ಹಸಿ ಬೆಳ್ಳುಳ್ಳಿನ ಇರಬೇಕು. ಮತ್ತು ಇವನ್ನ ಮೊದಲಿಗೆ ಅಗಸಿ ಪುಡಿ ಇವನ್ನ ಸಣ್ಣಗೆ ಮೊದಲಷ್ಟ ಮಾಡ್ಕೋಬೇಕು. ನೀವು ಖಾರ ಉಪ್ಪು ಜೊತೆ ಮಾಡ್ರೆ ಅವನ್ನೆಲ್ಲ ಒಮ್ಮೆ ಕೂಡಿ ಮಾಡ್ರೆ ಅದೊಂದು ಸ್ವಲ್ಪ ಕಾಳು ಕಾಳು ಉಳಿತೈತಿ. ಅದಕ್ಕೆ ನಾನು ಅವ್ನ ಅಗಸಿ ಚಂದಾಗ ಹುರ್ಕೊಂಡಿಲ್ಲ, ಅವನಷ್ಟ ಸಪ್ರೇಟ್ ಪುಡಿ ಮಾಡಿ ಒಂದು ಪ್ಲೇಟ್ ಒಳಗೆ ತಕ್ಕೊಂಡು ಆಮೇಲೆ ಆ ಜಾರಿಗೆ ಕರಿಬೇವು, ಕೊತ್ತಂಬರಿ, ಜೀರಿಗೆ, ಏಲಕ್ಕಿ ಏನು ಹುರ್ಕೊಂಡಿರ್ತಾವಲ್ಲ ಅದನ್ನು ಹಾಕಿ ಕಾಸ ಅದಕ್ಕೆ ಒಂದು ರುಚಿ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಹಾಕೀನಿ. ನಾನು 2.5 ಚಮಚೆ ಖಾರ ಹಾಕೀನಿ ಒಂದು ಬೌಲ್ ಅಗಸಿ ಬೀಜಕ್ಕೆ. ಒಂದು ಸ್ವಲ್ಪ ಚಾಕಕ್ಕೋ ಸಕ್ಕರೆ ಹಾಕಿ ಕಾಸ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದಕ್ಕೆ ಅರಿಶಿನ ಹಾಕಿ ಕಾಸ ಅದನ್ನು ಹಂಗೆ ಪೇಸ್ಟ್ ಮಾಡ್ಕೋಬೇಕು. ಇದು ಡ್ರೈ ಪೇಸ್ಟ್ ಮಾಡ್ಕೊಂಡು ಕಾಸ ಅದಕ್ಕೇನು ಅಗಸಿ ಪುಡಿ ಮಾಡಿ ಇಟ್ಕೊಂಡಿರ್ತಾನಲ್ಲ ಅದನ್ನು ಮತ್ತೆ ಇದಕ್ಕೆ ಹಾಕಬೇಕು. ನಾನು ಯಾವುದೇ ಚಟ್ನಿ ಆದರೂ ಇದೇ ಪ್ರಕಾರ ಮಾಡಿರ್ತೇನೆ. ಮತ್ತು ಖಾರ ಉಪ್ಪು ಚಟ್ನಿ ಎಲ್ಲ ಚಂದಾಗ ಹಿಡ್ಕೋತೈತಿ. ನೀವೆಲ್ಲ ಡೈರೆಕ್ಟ್ ಹಾಕಿ ಮಾಡಿದ್ರೆ ಅದ್ರೊಳಗೆ ಅಗಸಿ ಬೀಜ ಬೀಜ ಒಂದು ಸ್ವಲ್ಪ ಸ್ವಲ್ಪ ಉಳಿತೈತಿ, ಹಂಗನೂ ತಿನ್ನಕ್ಕೆ ಚಲೋ ಆಗ್ತೈತಿ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಎಲ್ಲ ಪೌಡ್ರ್ ಗತೆ ಚಂದಾಗ ಚಟ್ನಿ ಅಂದ್ರೆ ಪುಡಿನ ಆಗಬೇಕಲ್ಲ, ಅದ್ರ ಸಂಬಂಧ ನಾನು ಇದನ್ನು ಇದೇ ರೀತಿ ಚಟ್ನಿ ಮಾಡಿರ್ತೇನೆ. ಅದ್ರೊಳಗೆ ಅದನ್ನು ಹಾಕಿ ಕಾಸ ಅದೇನು ಖಾರ ಉಪ್ಪು ಹಾಕಿರ್ತಾವಲ್ಲ ಹಂಗೆ ಪುಡಿ ಮಾಡಿದ್ರೆ ಹಿಂಗೆ ಚಟ್ನಿ ಸಣ್ಣಗೆ ಪುಡಿಗತೆ ಆಗ್ತೈತಿ ಮತ್ತು ತಿನ್ನಾಕು ಚಲೋ ಆಗ್ತೈತಿ. ನಾನು ಅಗಸಿ ಚಟ್ನಿ ಆಗಲಿ ಯಾವುದೋ ಚಟ್ನಿ ಆಗಲಿ ಹಿಂಗೆ ಮಾಡಿರ್ತೇನೆ. ಈ ರೀತಿ ಮಾಡಿ ಕಾಸ ಒಂದು ಸ್ವಲ್ಪ ಕೈಲೇ ಎಲ್ಲ ಅವ್ನ ಕಲೀಶ್ ಕಾಸು ಇಟ್ಕೊಂಡೆ ಅಂದ್ರೆ ಡಬ್ಬಿ ಒಳಗೆ ಹಾಕಿ ಇಟ್ಕೊಂಡ್ರೆ ಚಟ್ನಿ ಬೇಕಾದಾಗ ಮಾಡ್ಕೊಂಡು ತಿನ್ಬೋದು. ಇದು ಸಂಕ್ರಾಂತಿಗೇನ ಅಂತಲ್ಲ, ಎಲ್ಲ ಯಾವಾಗ ಬೇಕಾದ್ರೂ ಮಾಡ್ಕೋಬೋದು ನೀವು. ಈ ಥರ ನಾ ಅಗಸಿ ಚಟ್ನಿ ಮಾಡೀನಿ. ನಾನು ಸಂಕ್ರಮಣದ್ದು ಎಲ್ಲ ವಿಶೇಷತೆಗಳು ಒಂದೊಂದು ಅಡುಗೆ ವಿಡಿಯೋಗಳು ತೋರ್ಸಾತನು. ಎಲ್ಲರೂ ನೋಡ್ರಿ, ಇಷ್ಟಪಡ್ರಿ. ನೀವು ಆ ಸಂಕ್ರಾಂತಿಗೆ ಹಿಂಗೆ ಮಾಡ್ಕೊಂಡು ಕಸ ನನ್ನ ಮೆಸೇಜ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮೂರು ಚಟ್ನಿ ಮಾಡಿದನು, ಅವ್ನು ಒಂದೊಂದು ಒಂದೊಂದು ರೆಸಿಪಿ ತೋರಿಸ್ತಾನು. ನನ್ನೆಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು. ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮಾಡತ್ತೀರಿ. ಇನ್ನೂ ಹೆಚ್ಚು ಹೆಚ್ಚು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ನಿಮಗೆ ಏನಾದರೂ ಸಂಕ್ರಾಂತಿ ವಿಶೇಷಕ್ಕೆ ಏನಾರು ಬೇಕಂದ್ರೆ ಹೇಳ್ರಿ, ಆ ರೆಸಿಪಿ ಮಾಡಿ ತೋರಿಸ್ತಾನು. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.